ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ಸೊ ಸಂಜೆ ತರಕಾರಿ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ಹೋಗಿದ್ದೆ. ಅಲ್ಲಿ ಹೋದಾಗೆಲ್ಲ ನನಗೆ ನನ್ನ ಮಗಳು ಟ್ಯಾಕ್ಸ್ ಹಾಕ್ತಾನೆ ಇರ್ತಾಳೆ. ಸೊ ಇವತ್ತು ಕೂಡ ಖಾರ ಚಿಪ್ಸು ಅಂತ ಹೇಳಿ ತೊಗೊಂಡು ಬಂದು ಖಾಲಿ ಆಗೋವರೆಗೂ ಬಿಡದೆ ತಿಂತ ಕೂತಿದ್ದಾಳೆ. ಹಾಗೆ ಮುಖಕ್ಕೆ ಸ್ವಲ್ಪ ಈ ರೀತಿ ಶೆಕೆಗುಳ್ಳೆ ಎಲ್ಲ ಆಗಿಬಿಟ್ಟಿದೆ. ಹಾಗಾಗಿ ಜಾಸ್ತಿ ನಾನು ಬೆವರೋದು ಈ ಬಾಯಿ ಸುತ್ತ ಮತ್ತು ಹಣೆ ಮೇಲೆ ತುಂಬ ಬೆವರ್ತೀನಿ, ಕಿವಿ ಹಿಂದೆ ಕೂಡ ತುಂಬಾ ಬೆವರ್ತೀನಿ. ಹಾಗಾಗಿ ಅಲ್ಲಿ ಅಷ್ಟೇ ಜಾಸ್ತಿ ಆಗಿದೆ. ಇದನ್ನು ಶೆಕೆಗುಳ್ಳೆ ಅಂತ ಹೇಳಿದವ್ರಿಗೆ ತುಂಬಾ thanks, comment ಮಾಡಿರೋರಿಗೆ. ಹಾಗೆ ಇವಾಗ ಬಂದು ಅದಕ್ಕೆ ಸ್ವಲ್ಪ ಜೆಲ್ಲೆಲ್ಲ ತೊಗೊಂಡು ಬಂದೆ, ಮಾಯ್ಶ್ಚರೈಸರ್ ಹಚ್ಕೊಳ್ಳೋಣ ಅಂತ ಹೇಳಿ ತರಕಾರಿ ತೊಗೊಂಡು ಬಂದೆ. ತರಕಾರಿ ರೇಟಂತೂ ಗಗನಕ್ಕೇರಿದೆ. ತುಂಬ ಕಡಿಮೆ ಇತ್ತಾ ಇಲ್ಲ ಅಥವಾ ನಾನೇ ಜಾಸ್ತಿ ತೊಗೊಂಡ ಅನ್ನೋದೇ ಗೊತ್ತಾಗಲಿಲ್ವ, ಇಷ್ಟಕ್ಕೆ ಇಷ್ಟೊಂದು ದುಡ್ಡಾಯಿತು. ಹೇಳ್ತಾರಲ್ವ, ಗೋಣಿ ರೊಕ್ಕ ಕೊಂಡರೂ ಕೂಡ ಬೊಗಸೆ ದವಸ ಸಿಗದೆ ಈ ಕಾಲ ಅಂತ ಹೇಳಿ ಒಂದು ಹಾಡೇ ಇದೆ ನೋಡಿ. ಆ ರೀತಿಯಾಗಿ ನಾನು ಇಷ್ಟು ದುಡ್ಡು ತೊಗೊಂಡೋದ್ರೂ ಇಷ್ಟೇ ತರಕಾರಿ ಬಂದಿದ್ದು. ಸೊ ಇದರಲ್ಲಿ ನಾನು ಲಾಸ್ಟ್ ಟೈಮ್ ತಂದಿರೋದು 2 ತರಕಾರಿ ವೇಸ್ಟ್ ಆಗಿಬಿಟ್ಟಿದೆ. ಅದನ್ನು ತೆಗೆದು ಬಿಸಾಕಿ ಇವಾಗ ಹೊಸ ತರಕಾರಿಗಳನ್ನ ತಂದಿದ್ದೀನಲ್ವ, ಅದನ್ನು ಇಟ್ಕೋಬೇಕು. ನಾನು ಡೈಲಿ ರೈಸೇ ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳಿ ರೊಟ್ಟಿ ಮಾಡಿ ಪಲ್ಯ ಮಾಡಬೇಕು ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಕೇಳಿದೆ. ರೊಟ್ಟಿ ಮಾಡಲಾ ಫ್ರೈಡ್ ರೈಸ್ ಮಾಡಲಾ ಅಂತ ಹೇಳಿ ನನ್ನ ಹಸ್ಬೆಂಡು ಫ್ರೆಶ್ ಆಗಿರೋ ತರಕಾರಿನಲ್ಲಿ ಫ್ರೈಡ್ ರೈಸೇ ಮಾಡು, ಆಮೇಲೆ ಹಾಳಾಗಿದೆ ಹಾಗೆ ಹಿಂಗೆ ಅಂತ ಹೇಳಿ ಸ್ಕಿಪ್ ಮಾಡಿಬಿಡ್ತೀಯ, ಹೊಸ್ದಾಗೆಲ್ಲ ತಂದುಬಿಟ್ಟಿದ್ಯಲ್ವ ಎಲ್ಲ ಹಾಕಿ ಮಾಡು ಅಂತಂದರು. ಸೊ ಹಾಗಾಗಿ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ರೊಟ್ಟಿ ಮಾಡೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ತರಕಾರಿಗಳೆಲ್ಲನೂ ಕೂಡ ನಾನು ತೆಗೆದಿಡೋದಕ್ಕೆ ಶುರು ಮಾಡಿದೆ. ಫ್ರಿಜ್ ತೆಗೆದ್ರೆ ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ ಕರೆಯೋ ರೀತಿಯಾಗಿತ್ತು. ಸೊ ಅದರಲ್ಲೂ ಕೂಡ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಟಿದ್ದೀನಿ. ಸಿಪ್ಪೆ ಸಮೇತ ಒಂದು ಮಾಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು ಒಂದು ಮಾಡಿದ್ದೀನಿ. ಸೊ ಕೆಲವೊಂದು ಡಿಶಸ್ ಮಾಡುವಾಗ ಸಿಪ್ಪೆ ಇದ್ದು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ರುಚಿ ಜಾಸ್ತಿ. ಸೊ ಹಾಗಾಗಿ ಎರಡು ಮಾಡಿಟ್ಕೊಂಡಿದ್ದೀನಿ. ಇವಾಗೇನೋ ಬೆಳ್ಳುಳ್ಳಿ ರೇಟು ಕಡಿಮೆ, ಆದರೆ ಮುಂದೆ ಮುಂದೆ ಹೇಗಿರುತ್ತೋ ಗೊತ್ತಿಲ್ಲ. ಮೊಳಕೆ ಕಟ್ಟೋದಕ್ಕೆ ಅಂತ ಹೇಳಿ ಕಾಳು ನೆನೆಸಿ ಹಾಗೆ ಮೊಳಕೆ ಕಟ್ಟಿ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ಮೊಳಕೆಗಾಳು ಸಾಂಬಾರೇ ಮಾಡಬೇಕು. ಈಗ ನೋಡ್ತಾ ಇರ್ಬೋದು, ಆಲ್ರೆಡಿ ಫ್ರೈಡ್ ರೈಸು ಮುಕ್ಕಾಲು ಭಾಗ ಖಾಲಿ ಆಗಿಬಿಟ್ಟಿದೆ. ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನಾನು ನನ್ನ ಮಗಳಿಗೂ ತಿನ್ನಿಸಿ ನಾನು ತಿನ್ನೋ ಕಾರಣ ನನ್ನ ತಟ್ಟೆನೆಲ್ಲ ಹಾಗೆ ಇಟ್ಟೆ. ಜೊತೆಗೆ ಸ್ವಲ್ಪ ನಾನು ಕೋಸಂಬರಿ ಮಾಡ್ಕೊಂಡಿದ್ದೆ, ಯಾಕಂದರೆ ಸ್ವಲ್ಪ ಹೀಟಿಗೆ ಶೆಕೆಗುಳ್ಳೆ ಆಗೋದು ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಕೋಲ್ಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಒಂದು ಕೋಸಂಬರಿ ಮತ್ತು ಫ್ರೈಡ್ ರೈಸ್ ಜೊತೆಗೆ ನನ್ನ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.